ಒಂದು ಗ್ಲಾಸ್ ಇದನ್ನು ಕುಡಿಲಿಕ್ಕೆ ಶುರು ಮಾಡಿದರೆ ಜೀವನ ಇರುವರೆಗೂ ಕೈ ನೋವು, ಕಾಲು ನೋವು, ಮೈಕೈ ನೋವು, ಮೂಳೆಗಳ ಸೆಳೆತ ಯಾವುದು ಬರುವುದಿಲ್ಲ. ಇನ್ನು ರಾತ್ರಿ ಕುಡಿಯುವ ಅಭ್ಯಾಸ ಮಾಡಿಕೊಂಡ್ರೆ ನಿದ್ದೆ ಬಾರದವರಿಗೂ ನಿದ್ದೆ ಈಸಿಯಾಗಿ ಬಂದ್ಬಿಡ್ತದೆ. ಇದೊಂದು ವರದಾನ ಅಂತಾನೆ ಹೇಳ್ಬೋದು.
ಇಲ್ಲಿ ಮೊದಲಿಗೆ ಹಾಲು ತಗೊಳ್ಬೇಕು. ಸ್ವಲ್ಪ ಹಾಲು ತಗೊಂಡಿದ್ದೇನೆ, ಒಂದು ಅರ್ಧ ಲೀಟ್ರಷ್ಟು. ಇದು ನಮ್ಮದು ಊರಿನ ಹಸುವಿನ ಹಾಲು, ಫ್ರೆಶ್ ಹಾಲು ಸಿಗ್ತದೆ. ಹಸುವಿನ ಹಾಲು ಸಿಕ್ಕಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಪರವಾಗಿಲ್ಲ, ಪ್ಯಾಕೆಟ್ ಹಾಲು ಕೂಡ ತಗೊಳ್ಬೋದು. ಇವತ್ತು ಅರ್ಧ ಲೀಟ್ರ್ ಮಾತ್ರ ಸಿಕ್ಕಿದೆ. ಹಾಲು ಕಡಿಮೆ ಇರುವಾಗ ಅರ್ಧ ಲೀಟ್ರ್ ಮಾತ್ರ ಸಿಗುದು. ನಮಗೆ ಕುಡಿಲಿಕ್ಕೆಲ್ಲ ಇದೇ ಹಾಲು. ಟೀ ಕಾಫಿಗೆಲ್ಲ ಪ್ಯಾಕೆಟ್ ಹಾಲು ಕೂಡ ಹಾಕ್ತೇವೆ, ಜಾಸ್ತಿ ಇದ್ರೆ ಇದನ್ನೇ ಹಾಕ್ತೇವೆ. ಈಗ ಈ ಹಾಲು ಒಳ್ಳೆ ಬಿಸಿ ಆಗ್ಲಿ. ಹಾಲನ್ನು ಬಿಸಿ ಆಗ್ಲಿಕ್ಕಿಟ್ಟು ಇಲ್ಲಿ ನಾನು ಮಕ್ಕಾನ ತಗೊಂಡಿದ್ದೇನೆ. ನೋಡಿ, ಮಕ್ಕಾನ ಅಂತ ಹೇಳ್ತಾರೆ, ಲೋಟಸ್ ಸೀಡ್ಸ್ ಉಂಟಲ್ಲ ಅದು. ಇದು ತುಂಬಾನೇ ಒಳ್ಳೇದಂದ್ರೆ ತುಂಬಾನೇ ಒಳ್ಳೇದು. ಇದನ್ನು ನಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇದರಲ್ಲಿ ಕ್ಯಾಲ್ಸಿಯಂ ರಿಚ್ ಆಗಿದೆ. ನಾವು ಒಮ್ಮೆ ತಿನ್ನುವಾಗ ಎಷ್ಟು ತಿನ್ಬೋದಂದ್ರೆ ನಮ್ಮ ಒಂದು ಹಿಡಿಯಷ್ಟು ಇಷ್ಟು ನಾವು ಒಮ್ಮೆ ತಿನ್ನುವಾಗ ತಿನ್ಬೋದು. ಜಾಸ್ತಿ ನೋಡಿ, ಒಂದು ಹಿಡಿಯಷ್ಟು ತಿನ್ಬೋದು. ಜಾಸ್ತಿ ಬೇಡ, ಹಾಗೆಯೇ ಕಡಿಮೆ ಕೂಡ ಬೇಡ. ಇದನ್ನು ಹಾಗೇನೆ ತಿನ್ಬೇಕು ಹೀಗೇನೆ ತಿನ್ಬೇಕು ಅಂತ ಏನಿಲ್ಲ, ಹೇಗೆ ಬೇಕಾದ್ರೂ ತಗೊಳ್ಬೋದು. ಕೆಲವು ವಿಧಾನದಲ್ಲಿ ಇದನ್ನು ತಗೊಳ್ಬೋದು. ಇಲ್ಲಿ ನಾನು ನಿಮ್ಗೆ ಎರಡು ರೀತಿಯಲ್ಲಿ ತೋರಿಸ್ತೇನೆ. ಇಲ್ಲಿ ಒಂದು ಕಪ್ಪಲ್ಲಿ ಸ್ವಲ್ಪವನ್ನು ಇಲ್ಲಿ ಸ್ವಲ್ಪ ಪುಡಿ ಮಾಡಿ ತರ್ತೇನೆ, ಹಾಗೇನೆ ಸ್ವಲ್ಪವನ್ನು ಇಡ್ತೇನೆ. ಇದನ್ನು ಸ್ನ್ಯಾಕ್ಸ್ ಆಗಿಯೂ ತಿನ್ಬೋದು, ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ನಾವು ತಗೊಳ್ಬೋದು. ಈಗೆಲ್ಲ ಇದು ತುಂಬ ಈಸಿಯಾಗಿಯೂ ಸಿಗ್ತದೆ ಸೂಪರ್ ಮಾರ್ಕೆಟ್ಗಳಲ್ಲಿ, ಇಲ್ಲಾಂದ್ರೆ ಆನ್ಲೈನಲ್ಲಿಯೂ ಸಿಗ್ತದೆ. ಈಗ ಇದನ್ನು ಸ್ವಲ್ಪ ಪುಡಿ ಮಾಡಿ ತರುವ. ನೋಡಿ, ತುಂಬ ನೈಸಾಗಿ ಅಲ್ಲ, ಸ್ವಲ್ಪನೇ ಪಾಪ್ಕಾರ್ನ್ ಥರ ಪುಡಿ ಮಾಡಿದ್ದೇನೆ, ತುಂಬ ನೈಸಾಗಿ ಮಾಡಲಿಲ್ಲ. ನೋಡಿ, ಹಾಲು ಬಿಸಿ ಆಗುವಾಗ ಇಲ್ಲಿ ಇಟ್ಟಿದ್ದೇನಲ್ಲ, ಈ ರೀತಿ ಇದನ್ನು ಹೀಗೇನೆ ಬೇಕಾದ್ರೂ ಹಾಲಿಗೆ ಹಾಕ್ಬೋದು. ಆದ್ರೆ ನಮ್ಮನೆಯಲ್ಲಿ ಈ ರೀತಿ ಹಾಕಿದ್ರೆ ಅದು ಇಡೀ ಇಡಿಯಾಗಿ ದೊಡ್ಡ ದೊಡ್ಡದಾಗಿ ಇರ್ತದಲ್ವಾ, ಸಿಗ್ತದಲ್ವಾ ಬಾಯಿಗೆ, ಅಷ್ಟೊಂದು ಇಷ್ಟ ಆಗುದಿಲ್ಲ. ಅದಕ್ಕೆ ಈ ರೀತಿ ಪುಡಿ ಮಾಡಿ ಹಾಕುವಂಥದ್ದು. ಅದಕ್ಕೆ ನಾನು ಈ ರೀತಿ ಪುಡಿ ಮಾಡಿ ಹಾಕುದು. ಈಗ ಇದನ್ನು ಹಾಲಿನ ಜೊತೆ ಮಿಕ್ಸ್ ಮಾಡಿ, ಹಾಲು ಬಿಸಿ ಆಗ್ತಾ ಬಂದಿದೆ, ಸ್ವಲ್ಪ ಇನ್ನು ಉಕ್ಲಿಕ್ಕೆ ಉಂಟು ಅಷ್ಟೇ. ತುಂಬಾನೇ ಒಳ್ಳೇದಿದು, ಸ್ಪೆಷಲಿ ಮೂಳೆಗಳಿಗೆ. ಕ್ಯಾಲ್ಶಿಯಮ್ಮು, ಪ್ರೋಟೀನ್ಸ್ ಎಲ್ಲ ಇರೋದ್ರಿಂದ ತುಂಬಾನೇ ಒಳ್ಳೇದು. ಹಾಗೆಯೇ ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿ ಇದೊಂದು ಉತ್ತಮವಾದದ್ದು ಅಂತಾನೆ ಹೇಳ್ಬೋದು.
ಹಾಗೆಯೇ ಬ್ಯಾಡ್ ಕೊಲೆಸ್ಟ್ರಾಲ್, ಜೀರ್ಣಕ್ರಿಯೆಗೆ ಎಲ್ಲದಕ್ಕೂ ಇದೊಂದು ಹೇಳಿ ಮಾಡಿಸಿದಂತೆ ಇದೊಂದು ವರದಾನ ಅಂತಾನೆ ಹೇಳ್ಬೋದು. ಇದನ್ನು ಈ ರೀತಿ ಹಾಲಿಗೆ ಹಾಕಿ ಕುಡಿಯೋದ್ರಿಂದ ಹಾಲಲ್ಲಿಯೂ ಕ್ಯಾಲ್ಸಿಯಂ ಇದೆ. ಸಾಕು ನೋಡಿ, ಉಕ್ತಾ ಬಂತು, ಗ್ಯಾಸ್ ಆಫ್ ಮಾಡಿದೆ. ಹಾಲಲ್ಲಿಯೂ ಕ್ಯಾಲ್ಸಿಯಂ ಇದೆ, ಇದರಲ್ಲಿಯೂ ಇದೆ. ಈ ರೀತಿ ಹಾಲಿಗೆ ಹಾಕಿ ಕುಡಿಯುವುದರಿಂದ ಜೀವನ ಇರುವವರೆಗೂ ನಮಗೆ ಕೈ ನೋವು, ಕಾಲು ನೋವು, ಗಂಟು ನೋವು, ಹಾಗೆಯೇ ಮೂಳೆಗಳ ಸೆಳೆತ ಯಾವುದು ಬರುವುದಿಲ್ಲ. ಅಷ್ಟೊಂದು ಒಳ್ಳೆದಿದು ಮೂಳೆಗಳಿಗೆ. ಮೂಳೆಗಳು ಕಬ್ಬಿಣದ ಥರ ಸ್ಟ್ರಾಂಗ್ ಆಗ್ತದೆ. ಜೀವನದಲ್ಲಿ ಇರುವವರೆಗೂ ನಮಗೆ ಒಂದು ಮೈ ಕೈ ನೋವು, ಕಾಲು ನೋವು, ಕೈ ನೋವು ಅಂತ ಸಮಸ್ಯೆನೇ ಬರುವುದಿಲ್ಲ. ಈಗ ನೋಡಿ, ನಾನು ಇಡೀ ಇಡೀ ಹಾಕಿದ್ರೆ ಉಂಟಲ್ಲ, ಇದೇ ರೀತಿ ಇರ್ತದೆ. ಅದು ಕೆಲವರಿಗೆ ಇಷ್ಟ ಆಗುದಿಲ್ಲ, ನಮ್ಮನೇಲಿ ಹಾಗೆ ಇಷ್ಟ ಆಗುದಿಲ್ಲ. ಅದಕ್ಕೆ ಈ ರೀತಿ ಪುಡಿ ಪುಡಿ ಹಾಕಿದರೆ ಇನ್ನು ನೀವು ನೈಸಾಗಿ ಕೂಡ ಮಾಡ್ಬೋದು. ಅಥವಾ ಇದನ್ನು ಸ್ನ್ಯಾಕ್ಸ್ ಥರ ಸ್ವಲ್ಪ ಹುರ್ಕೊಂಡು ಕೂಡ ಸ್ವಲ್ಪ ಏನಾದರೂ ಮಸಾಲೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ಇದನ್ನು ತಿನ್ಬೋದು. ಹಾಗೆ ಕೂಡ ಹಾಲಿಗೆ ಹಾಕಿ ಕುಡಿದ್ರೆ ತುಂಬಾನೇ ಒಳ್ಳೆಯದು. ಯಾವ ಹೊತ್ತಲ್ಲೂ ಕುಡಿಬೋದು. ಕೆಲವರಿಗೆ ರಾತ್ರಿ ಮಲಗುವಾಗ ಹಾಲು ಕುಡಿಯುವ ಅಭ್ಯಾಸ ಉಂಟಲ್ಲ, ಅಂಥವರಿಗೆ ರಾತ್ರಿಯೇ ಕುಡಿದ್ರೆ ಒಳ್ಳೇದು. ಒಳ್ಳೆ ನಿದ್ದೆಗೂ ಇದು ಒಂದು ಒಳ್ಳೆ ಮೆಡಿಸಿನ್ ಅಂತಾನೆ ಹೇಳ್ಬೋದು. ನಿದ್ದೆ ಬರದವರಿಗೂ ಇದನ್ನು ಕುಡಿದ್ರೆ ಒಳ್ಳೆ ನಿದ್ದೆ ಬರ್ತದೆ. ಈಗಿದನ್ನು ಗ್ಯಾಸಿಂದ ಇಳಿಸಿದ ನಂತರ ರುಚಿಗೆ ಬೇಕಾದಷ್ಟು, ಸ್ವೀಟಿಗೆ ಅನುಸಾರವಾಗಿ ನಾನಿಲ್ಲಿ ಬೆಲ್ಲದ ಹುಡಿ ಸೇರಿಸ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಸಕ್ಕರೆ ಕೂಡ ಹಾಕ್ಬೋದು ಅಥವಾ ಹನಿ ಕೂಡ ಹಾಕ್ಬೋದು. ಯಾವುದು ನಿಮ್ಮ ಸ್ವೀಟಿಗೆ ಒಳ್ಳೇದಾಗ್ತದೆ ಅದು ಹಾಕ್ಬೋದು. ಬೆಲ್ಲ ಒಳ್ಳೇದಲ್ವ, ಅದಕ್ಕೆ ಬೆಲ್ಲ ಹಾಕ್ತಾ ಇದ್ದೇನೆ. ಇನ್ನು ನಿಮ್ಗೆ ಇನ್ನು ಸ್ವಲ್ಪ ಟೇಸ್ಟ್ ಆಗಬೇಕು ಅಂತಿದ್ರೆ ಸ್ವಲ್ಪ ಬಾದಾಮಿ ಕೂಡ ಹುಡಿ ಮಾಡಿ ಹಾಕ್ಬೋದು ಅದು ಮಕ್ಕಾನದ ಜೊತೆಗೆ. ಆದರೆ ಬಾದಾಮಿ ಹಾಕಿದರೆ ರಾತ್ರಿ ಬೇಡ, ಹಗಲಲ್ಲಿ ಕುಡಿಬೋದು. ರಾತ್ರಿ ಕುಡಿಯೋದಾದ್ರೆ ಬರೇ ಮಕ್ಕಾನ ಸಾಕು. ಇನ್ನು ಕೇಸರಿ ಕೂಡ ಹಾಕ್ಕೊಂಡು ಕುಡಿಬೋದು. ನೋಡಿ, ಪುಡಿ ಮಾಡಿ ಹಾಕಿದರೆ ಅಷ್ಟೊಂದು ಸಿಗುದಿಲ್ಲ, ಇಲ್ಲಾಂದ್ರೆ ಇಡೀ ಇಡೀ ಹಾಕಿದರೆ ನೋಡಿ ಈ ರೀತಿ ಸಿಗ್ತದೆ. ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಳಿ. ಮತ್ತೆ ಹಾಲನ್ನು ತುಂಬ ಬಿಸಿ ಬಿಸಿ ಕುಡಿಬಾರ್ದಂತೆ, ತುಂಬ ಬಿಸಿ ಬಿಸಿ ಇರ್ತದಲ್ಲ ಹಾಗೆ. ತುಂಬಾನೇ ಒಳ್ಳೆಯದು, ರುಚಿ ಕೂಡ ಒಳ್ಳೆದಾಗ್ತದೆ ಅಭ್ಯಾಸ ಮಾಡಿಕೊಂಡ್ರೆ. ಇಡೀ ಇಡಿಯಾಗಿ ಹಾಕಿದರೆ ಈ ರೀತಿ ಸ್ಪೂನ್ ಕೊಟ್ಟು ಸರ್ವ್ ಮಾಡಿ, ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ಪೂನಲ್ಲಿ ತೆಗೆದು ತಿನ್ನಲಿ. ಈಗ ನಾನು ಮನೆಯವರಿಗೆ ಸರ್ವ್ ಮಾಡ್ತೇನೆ.